ಜೆ ಟಿ ವೀಕ್ಷಕರಿಗೆ ನಮಸ್ಕಾರ. ಅಧ್ಯಕ್ಷ ಆಯ್ಕೆ ರದ್ದು, ಪುನಃ ಸಭೆ, ಭೀಮಣ್ಣ ಸಾಲಿ ಸ್ಪಷ್ಟನೆ. ಹೌದು ವೀಕ್ಷಕರೇ, ಕೂಲಿ ಸಮಾಜದ ತಾಲೂಕು ಅಧ್ಯಕ್ಷ ಆಯ್ಕೆ ರದ್ದು ಮಾಡಲಾಗಿದೆ. ಪುನಃ ಬರುವ ಬುಧವಾರದಂದು ಸಮಾಜದ ಪ್ರಮುಖರ ಸಭೆ ಕರೆದು ಹೊಸದಾಗಿ ಒಮ್ಮತದ ಹಾಗೂ ಸೂಕ್ತರಾದವರೊಬ್ಬರನ್ನು ಆಯ್ಕೆ ಮಾಡಲಾಗುವುದು ಎಂದು ಕೂಲಿ ಸಮಾಜದ ಹಿರಿಯ ಮುಖಂಡ ಭೀಮಣ್ಣ ಸಾಲಿ ಸ್ಪಷ್ಟನೆ ನೀಡಿದ್ದಾರೆ.
ಇವತ್ತು ಚಿತ್ತಾಪುರ ತಾಲೂಕಿನ ಕೋಲಿ ಸಮಾಜದ ಅಧ್ಯಕ್ಷರ ಚುನಾವಣೆ ನಿಮಿತ್ತ ಕರೆದಿರ್ತಕ್ಕಂಥ ಸಭೆಯಲ್ಲಿ ಇವತ್ತು ಕೆಲವು ಕಾರಣಗಳಿಂದ ಇವತ್ತು ಎಲ್ಲರ ಒಮ್ಮತ ಬೇಕಾದ ಸಲುವಾಗಿ ಇವತ್ತು ನಾವು ಎಲ್ಲರೂ ಒಮ್ಮತ ಮಾಡಿದ್ದೆವು.
ಅದರ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಅದನ್ನು ಎಲ್ಲ ಸಮಾಜ ವರ್ಗದವರು ತಾಲೂಕಿನಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇರುವ ಸಲುವಾಗಿ ಇದನ್ನು ಬುಧವಾರದವರೆಗೆ ಎಲ್ಲರೂ ಕೂಡಿ ನಾವು ನಿರ್ಣಯ ಕೈಗೊಂಡು ಐದು ಮಂದಿ ಅವರ ಏನು ಆಕಾಂಕ್ಷಿಗಳಾರ ಅವ್ರನ್ನ ಕರೆಸಿ ಅದು ಸರಿಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಸಮಾಜದ ಮುಖಂಡರು ಮಾಡ್ತೀವಿ.
ಐದು ಜನ ಯಾರು?
ಹಾಂ
ಐದು ಜನ ಯಾರು
ಶಿವಕುಮಾರ ಶಿವಕುಮಾರ ಯಾಗಪ್ಪರು ತಮ್ಮಣ್ಣ ದಿಗ್ಗಿ ನಿಂಗಣ್ಣ ಹೆಗ್ಲೇರಿ ಅಂಬಣ್ಣ ಹೋಳಿಕಟ್ಟಿ
ಶಿವಕುಮಾರ್ ಯಾಗಪ್ಪವರು ಬಾಗಪ್ಪ ಅಲ್ಕಟ್ಟಿ
ಬಾಗಣ್ಣ ಹಲ್ಕಟ್ಟಿ
ಇದು ನಗರಾಧ್ಯಕ್ಷರಾಗಿ ನಮ್ಮ ಇವು
ಪ್ರಭು ನಗರ ಅವರ ಅಧ್ಯಕ್ಷರಾಗಿ ಆಯ್ಕೆ ಆಗಿದೆ ಅವಿರೋಧವಾಗಿ ಆಯ್ಕೆ ಆಗಿದೆ.
ಪ್ರಭು ಅಲ್ಕಟ್ಟಿ ಅವಿರೋಧವಾಗಿ ಆಯ್ಕೆ ಆಗ್ಯಾರ. ಯಾಕಂದ್ರೆ ಸಮಾಜ ಒಡಕು ಮಾಡಬಾರ್ದು, ಸಮಾಜ ನಮ್ಮ ಭಾಗ ನಾವು ಆಗಲ್ಲಾರ್ದ್ರ ಆ ಭಾಗಕ್ಕೆ ಆಗ್ಯಾರ, ಒಂಟಿ ಕಮನ ಕಡೆ ಭಾಳ ದಿನದ ಆಗ್ಯಾರ, ಈ ಭಾಗಕ್ಕೊಂದು ಪ್ರಾತಿನಿಧ್ಯ ಕೊಡ್ರಿ ಅಂತೇಳಿ ಕೆಲವು ಸಮಾಜ ಮುಖಂಡರು ಈ ಭಾಗಕ್ಕೆ ಅವ್ರು ಕೇಳಿದ ಸಲುವಾಗಿ ಎಲ್ಲರೂ ಕೂಡಿ ನಿರ್ಣಯ ಕೈಗೊಳ್ಳೋಣ ಅಂತ ಮುಂದೂಡಿದೆ.
ಯಾವ ಭಾಗ ರೀ?
ಇದು ನಮ್ಮ ಇದು ದಂಡ ದಂಡೋತಿ ಜಿಲ್ಲಾ ಪಂಚಾಯತು ದಂಡ ದಂಡ ಜಿಲ್ಲಾ ಪಂಚಾಯತ್ ತಗೋರಿ
ಒಂಟು ಕಮನ್ಲಿಂದ ಈಚೆ ಈ ಭಾಗ ಎಲ್ಲರೂ ಸಾರಾಂಶ ಹೇಳ್ಬೇಕಂದ್ರಿ ಅದೆಲ್ಲ ನಾವು ನೀವು ಬೇಡ ಒಂದ್ ಬೇಕು ಅಂತ ಅಂತ ಮಾತುಕತೆ ಆಯ್ತು. ಅವಾಗ ನಿರ್ಣಯ ಭೀಮಣ್ಣ ಸಾಲಿ ಸಾಬ್ರು ಏನ್ ಕೊಟ್ರು, ಆಯ್ತು ಇದು ಇಷ್ಟೇ ಪೆಂಡಿಂಗ್ ಇಡ್ರಿ, ಆ, ಬುಧವಾರ ಇಲ್ಲ ಮಂಗಳವಾರ ದಿನ ಮಾತುಕತೆ ಆಡಮ ಅಂತ ಕೇಸಿ ಮಾತುಕತೆ ಆಯ್ತು. ಅದಾದ ನಂತರ ಇಲ್ಲಿ ಬಂದಾಗ ಬುಧವಾರ ದಿನ ಟೈಮು ಹನ್ನೊಂದು ಗಂಟೆಗೆ ನಾವು ಸಮಯ ಫಿಕ್ಸ್ ಮಾಡ್ಕೇಸಿ ನಿಗದಿ ಮಾಡ್ಕೇಸಿ ಬುಧವಾರ ದಿನ ಎಲ್ಲರೂ ಅವತ್ತಿನ ಮೀಟಿಂಗ್ ಅಂತ ಅವತ್ತು ನಿರ್ಣಯ ಕೈಗೊಳ್ಳಮ್ಮ ಅದು ಒಂದು ನಿರ್ಧಾರ ಅದ ಹೌದು ಐದು ಜನ
ಎಲ್ಲರೂ ಅನ್ನಂಗಿಲ್ಲ ಎಲ್ಲರೂ ಕರ್ಸಲ್ಲ ಅದು ನಾವು ಒಟ್ಟು ಒಂದೇ ಅವ್ರು ಐದು ಮಂದಿ ಕ್ಯಾಂಡಿಡೇಟ್ರು ಆಕಾಂಕ್ಷಿಗಳು.
ಆಕಾಂಕ್ಷಿಗಳ ಐದು ಮಂದಿ ಕರೆದು ಮನ ಒಲಿಸ್ಕೇಸಿ ಆಮೇಲೆ ನಿರ್ಧಾರ ಕೈಗೊಳ್ಬೇಕಂತ ನಿರ್ಣಯ ಆಗ್ಯದ್ರಿ.
ಐದು ಮಂದಿ ಕರ್ಸಿ ಮತ್ತು ಅದು ಏನು
ಬುಧವಾರ.
ಬುಧವಾರ
ಹಾ ಬುಧವಾರ.
ಅಂದ್ರೆ ಐದು ಜನರ ಐದು ಜನರನ್ನ ಕರೆಸ್ತಾರೆ.
ಐದು
ಐದು ಜನರು ಕರೆದು
ಈ ಕರೇಶ ನೀವು ಬರೇ ಪ್ರಮುಖ ಮುಖಂಡರು ಕೂಡಿ ಆಯ್ಕೆ ಮತ್ತೆ ಪುನಃ ಆಯ್ಕೆ ಮಾಡ್ತೀರಾ ಮತ್ತೆ ಒಂದ್ಸಲ ಮೀಟಿಂಗ್ ಕರ್ತೀರಾ?
ಜನನ ಕರ್ಸಿ ಕೆಲವು ನಮ್ಮ ಇಲ್ಲ ಇಲ್ಲ, ಅವ್ರು ಅವ್ರ ಓಸ್ ಮಂದಿ ಅವ್ರ ನಿರ್ಣಯ ತೊಗೊಂಡು ಅವ್ರಿಗೆ ಸಮಾಧಾನ ಮಾಡ್ಕೊಂಡು
ಇಲ್ಲ ಇಲ್ಲ, ಬರೀ ಐದು ಜನರಿಗೆ ಅಷ್ಟೇ ಕರೆಸ್ತೀರಾ ಎಲ್ಲ ಜನರಿಗೆ ಕರೆಸ್ತೀರಾ?
ಇಲ್ಲ ಇಲ್ಲ, ಐದು ಜನರಿಗೆ ಅಷ್ಟೇ, ಐದು ಜನರಿಗೆ ಅಷ್ಟೇ, ಕೆಲವು ಮುಖಂಡರು ಅಷ್ಟೇ ನಮ್ಮ ತಾಲೂಕು
ಮುಖಂಡ್ರ ಅಂದ್ರೆ ಪ್ರಮುಖ ಮುಖಂಡರ ಮೇಲೆ ಆಯ್ಕೆ.
ಮುಖಂಡರು ಮತ್ತು ಐದು ಜನ ಅಷ್ಟೇ.
ಏನು ಮುಖಂಡರಿದ್ರೆ ಅಷ್ಟೇ ಓಸ್ ಮಂದಿ ಜನರಿಗೆ ಕರ್ಸಲ್ಲ.
ಮುಖಂಡರ ಮೇಲೆ ನಿರ್ಣಯ ಅದು ಅಂತಿಮ.